ಗಣೇಶೋತ್ಸವದ ಹಿನ್ನೆಲೆಯಲ್ಲಿ ಕೈಗೊಳ್ಳಬೇಕಾದ ಅಗತ್ಯ ಕ್ರಮಗಳ ಬಗ್ಗೆ ಕುಶಾಲನಗರ ನಗರ ಠಾಣೆಯ ಆವರಣದಲ್ಲಿ ಗಣೇಶೋತ್ಸವ ಆಯೋಜಕರೊಂದಿಗೆ ಪೂರ್ವಭಾವಿ ಸಭೆ ಏರ್ಪಡಿಸಲಾಗಿತ್ತು. ನಗರ ಠಾಣೆಯ ಪೊಲೀಸ್ ನಿರೀಕ್ಷಕ ಬಿಜಿ ಪ್ರಕಾಶ್ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಗಣೇಶೋತ್ಸವ ಆಚರಣೆ ವೇಳೆ ಎದುರಾಗಬಹುದಾದ ಸಮಸ್ಯೆಗಳು, ಅದಕ್ಕೆ ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ವಿಸ್ತೃತವಾಗಿ ಚರ್ಚಿಸಲಾಯಿತು. ಈ ವೇಳೆ ಮಾತನಾಡಿದ ಪೊಲೀಸ್ ನಿರೀಕ್ಷಕ ಪ್ರಕಾಶ್, ಗೌರಿ ಗಣೇಶ ಪ್ರತಿಷ್ಠಾಪನೆ ಬಗ್ಗೆ ಸಮಿತಿ ಮುಖಂಡರು ಠಾಣೆಗೆ ಅರ್ಜಿ ನೀಡಿ ಅನುಮತಿ ಪಡೆಯಬೇಕು. ವಿದ್ಯುತ್ ಸಂಪರ್ಕಕ್ಕೆ ಬೆಸ್ಕಾಂ ಕಚೇರಿಗಳಿಂದ ಅನುಮತಿ ಪಡೆಯುವುದು ಕಡ್ಡಾಯ. ಯಾವುದೇ ರೀತಿಯ ಗಲಭೆಗಳಿಗೆ ಆಸ್ಪದ ನೀಡಬಾರದು. ಆಯೋಜಕರು ಗಣೇಶ ವಿಸರ್ಜನೆ ವೇಳೆ ಅಹಿತಕರ ಘಟನೆ ನಡೆಯದಂತೆ ಎಚ್ಚರ ವಹಿಸಬೇಕು. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಧ್ವನಿವರ್ಧಕ ಬಳಸಬಾರದು. ಅನಧಿಕೃತವಾಗಿ ವಿದ್ಯುತ್ ಸಂಪರ್ಕ ಪಡೆಯಬಾರದು ಎಂದು ಸೂಚಿಸಿದರು. ಗೌರಿ ಗಣೇಶೋತ್ಸವದಲ್ಲಿ ಡಿಜೆ ಬಳಕೆಗೆ ನಿರ್ಬಂಧವಿದೆ ಎಂದರು. ಪಿಒಪಿ ಗಣಪತಿ ಮೂರ್ತಿಗಳಿಗಿಂತ ಪರಿಸರ ಸ್ನೇಹಿಯಾಗಿರುವ ಮಣ್ಣಿನ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿ ಪರಿಸರದ ಮೇಲೆ ಉಂಟಾಗುವ ದುಷ್ಪರಿಣಾಮಗಳನ್ನು ತಡೆಯಬೇಕೆಂದು ಸಲಹೆ ನೀಡಿದರು. ಪುರಸಭೆ ಸೂಚಿಸಿರುವ ಸ್ಥಳದಲ್ಲೇ ಗಣಪತಿಯನ್ನು ವಿಸರ್ಜಿಸಬೇಕು. ಸಮಿತಿಗಳು ಗೌರಿ ಗಣೇಶ ಪ್ರತಿಷ್ಠಾಪನೆ ದಿನದಿಂದ ವಿಸರ್ಜನೆವರೆಗೂ ಶಾಂತಿ ಸುವ್ಯವಸ್ಥೆ ಮತ್ತು ಕಾನೂನು ಪಾಲನೆ ಮಾಡಬೇಕೆಂದು ಬಿಜಿ ಪ್ರಕಾಶ್ ತಿಳಿಸಿದರು.
ಮತ್ತು ಇ ಒ ಸಾಹೇಬ್ರಿಗೂ ಮಾತಾಡಿದ್ದೀನಿ. ಅವರು ನಮ್ಮ ಎಲ್ಲ ಕುಶಾಲನಗರ ಟೌನ್ದು ಸೇರಿ ಆ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಹತ್ರ ಒಂದು ಟೆಂಪ್ರರಿ ಪಾಂಡ್ ಮಾಡ್ತೀವಿ, ಅಲ್ಲಿಗೆ ಬಿಡಬೇಕು ಸರ್ ಅಂತ ಹೇಳಿದ್ದಾರೆ. ನೀವು ಮಾದಾಪಟ್ಟಣದವ್ರು ಅಂತೀರಿ, ಅಲ್ಲಿ ಹೊಳೆ ಪಾಲಿಟೆಕ್ನಿಕ್ ಕೆಳಗಡೆ ಹೊಳೆ ಬಿಡ್ತೀನಿ ಅಂತ, ಆ ಪಕ್ಕದಲ್ಲಿ ಒಂದು ಗಲ್ಲಿ ಇದೆಯಲ್ಲ ಅಲ್ಲಿ ಹೋಗಿ ಬಿಡ್ತೀವಿ ಅಂತ ಅಲ್ಲೇನ್ರಿ ನೀವು ಹೇಳೋದು. ಮತ್ತು ಕಸಗಳು ಅದನ್ನ ಒಣ ಕಸ ಮಾಮೂಲಿ ನಿಮ್ಮ ಪುರಸಭೆಯವ್ರು ಹೇಳಿದ್ದಾರೆ, ಅದನ್ನು ಪ್ರತ್ಯೇಕ ಮಾಡ್ಕೋಬೇಕು ಬಿಡೋ ಟೈಮಲ್ಲಿ ಅದನ್ನೆಲ್ಲ ಹೇಳಿದ್ದಾರೆ. ಮತ್ತು ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಫ್ಲೆಕ್ಸ್ಗಳು ಯಾವುದು ಪ್ಲಾಸ್ಟಿಕ್ ಫ್ಲೆಕ್ಸ್ ಹಾಕಂಗಿಲ್ಲ ಒಂದು, ಮತ್ತು ಡಿ ಜೆ ಡಿ ಜೆ ಬಳಸಂಗಿಲ್ಲ. ನೀವು ಪರ್ಮಿಷನ್ ತಗೋಬೇಕು ಮೈಕಿಗೆ, ಅದಕ್ಕೆ ನಮ್ಮ ಏನು ನಿಯಮದಲ್ಲಿದೆ ಅಂತ ಸೌಂಡ್ ಸಿಸ್ಟಮ್ನೇ ಮಾತ್ರ ಹಾಕಬೇಕು. ನೀವು ದೊಡ್ಡ ದೊಡ್ಡ ಡಿ ಜೆಗಳು ಹಾಕೋದು ಯಾವುದೇ ಕಾರಣಕ್ಕೂ ಡಿ ಜೆ ಬಳಸಂಗಿಲ್ಲ. ಮತ್ತು ಗಣಪತಿ ಎಲ್ಲಿ ಕೂರಿಸಿರ್ತೀರಿ ಅಲ್ಲಿ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ಸೌಂಡ್ ಸಿಸ್ಟಮ್ ಹಾಕಂಗಿಲ್ಲ. ಹತ್ತು ಗಂಟೆಗೆ ಬಂದಾಗಬೇಕು ನಿಮ್ದು ಏನೇ ಕಾರ್ಯಕ್ರಮಗಳಿತ್ತು ಅಂದರೆ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆಗಬೇಕು. ಹಂಗಂದ್ಬಿಟ್ಟು ಆರು ಗಂಟೆ ಮೇಲೆ ಹೇಳಿದ್ದಾರೆ ಅಂತ ಹೇಳಿ ಬೆಳ ಬೆಳಗ್ಗೆನೇ ಜೋರಾಗೂ ಹಾಕಂಗಿಲ್ಲ. ಮತ್ತು ಸ್ಪೀಕರ್ ಟೈಪ್ ಬರ್ತಾವಲ್ಲ ಬಾಕ್ಸು, ದೊಡ್ಡ ದೊಡ್ಡ ಬಾಕ್ಸು, ಅದನ್ನು ಯೂಸ್ ಮಾಡೋಂಗಿಲ್ಲ. ನೀವೆಲ್ಲರೂ ಅದಕ್ಕೆ ಮೈಕ್ ಪರ್ಮಿಷನ್ನ ಕಡ್ಡಾಯವಾಗಿ ನಮ್ಮಿಂದ ತಗೋಬೇಕಾಗುತ್ತೆ. ಅದ್ರಲ್ಲಿ ಕಂಡೀಷನ್ ಹಾಕಿರ್ತೀವಿ ಯಾವ್ಯಾವ ಥರ ಸಿಸ್ಟಮ್ ಯೂಸ್ ಮಾಡಬೇಕು ಅನ್ನೋದನ್ನು, ಅದನ್ನು ಎಲ್ಲರೂ ಫಾಲೋ ಮಾಡಬೇಕು. ಮತ್ತು ಅದ್ರಿಗೆ ಗಣಪತಿ ಕೂರ್ಸೋ ಜಾಗಕ್ಕೆ ಸಂಬಂಧಪಟ್ಟಂಗೆ ಯಾವ್ದಾದ್ರು ಬೇರೆ ಪ್ರೈವೇಟ್ ಜಾಗ ಇದ್ದರೆ ಅವ್ರ ಕಡೆಯಿಂದ ಒಪಿನಿಯನ್ನು, ಮತ್ತು ಪಂಚಾಯತಿಯಿಂದ ಒಪಿನಿಯನ್ ತಗೊಳ್ಳೋದು, ಮತ್ತು ಕೆ ಇ ಬಿಯಿಂದ ಪರ್ಮಿಷನ್ ತಗೊಳ್ಳೋದು, ಅವೆಲ್ಲ ಮಾಮೂಲಿ ರೂಲ್ಸ್ ಏನಿದೆ ಅದನ್ನೆಲ್ಲರೂ ಕಡ್ಡಾಯವಾಗಿ ಫಾಲೋ ಮಾಡಬೇಕು. ಮೈಕ್ ಸಿಸ್ಟಮ್ಗೆ ಪರ್ಮಿಷನ್ ತಗೋಬೇಕು.
ಹಿಂದೂ ಜನಜಾಗೃತಿ ಸಮಿತಿಯ ಕಾರ್ಯಕರ್ತ ಶ್ರೀನಾಥ್ ಮಾತನಾಡಿ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ದೇಶದ ಜನರನ್ನು ಒಗ್ಗೂಡಿಸಲು ಲೋಕಮಾನ್ಯ ಬಾಲಗಂಗಾಧರ ತಿಲಕ್ ಈ ಸಾರ್ವಜನಿಕ ಗಣೇಶೋತ್ಸವಕ್ಕೆ ನಾಂದಿ ಹಾಡಿದರು. ಅಂದಿನಿಂದ ಇಂದಿನವರೆಗೂ ಈ ಕಾರ್ಯ ನಡೆಯುತ್ತಲೇ ಬಂದಿದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಿಂದ ತಯಾರಾದ ಗಣಪತಿ ವಿಗ್ರಹಕ್ಕಿಂತ ಮಣ್ಣಿನಿಂದ ತಯಾರಿಸಿದ ವಿಗ್ರಹಕ್ಕೆ ಪೂಜೆ ಸಲ್ಲಿಸಿದ್ರೆ ಪರಿಸರ ಸಂರಕ್ಷಣೆ ಜೊತೆಗೆ ಸಾಂಪ್ರದಾಯಿಕ ಮೌಲ್ಯವನ್ನು ಉಳಿಸಿದಂತಾಗುತ್ತದೆ ಎಂದು ಸಲಹೆ ನೀಡಿದರು.
ಮುಖ್ಯವಾಗಿ ಏನಂತ ಹೇಳಿದರೆ, ಈಗ ನಾವು ಗಣೇಶೋತ್ಸವ ಮಾಡ್ತಾ ಇದ್ದೀವಲ್ಲ, ನಾವೆಲ್ಲರೂ ನಮ್ಮ ಮನಸ್ಸಿನಲ್ಲಿ ಕೈ ಇಟ್ಟು ನೋಡ್ಕೊಳ್ಳುವ ಮುಖ್ಯ ಉದ್ದೇಶ ಏನಿದೆ ನಮಗೆ? ಗಣೇಶೋತ್ಸವ ಯಾಕೆ ಆಚರಣೆ ಮಾಡ್ತಿದ್ದೀವಿ? ಯಾರಿಗೂ ಹೇಳೋದು ಬೇಡ, ನಮ್ಗೆ ಯಾರಿಗೂ ಹೇಳೋದು ಬೇಡ, ನಾವೇ ಮನಸ್ಸಲ್ಲಿ ಕೈ ಇಟ್ಟು ನೋಡ್ಕೊಳ್ಳುವ. ನಮಗೆ ಅನೇಕರಿಗೆ ಗೊತ್ತಿದೆ ಯಾಕೆ ನಾವು ಗಣೇಶೋತ್ಸವ ಆಚರಣೆ ಮಾಡ್ತಾಯಿದ್ದೀವಿ. ಲೋಕಮಾನ್ಯ ತಿಲಕರು ಗಣೇಶೋತ್ಸವದ ಮನೆಯಲ್ಲಿ ನಮಗೆ ಕೆಲವು ಚಿಕ್ಕವರು ಬಿಟ್ಟರೆ ದೊಡ್ಡವರಿಗೆ ಗೊತ್ತಿರ್ಬೋದು, ಗಣೇಶೋತ್ಸವ ಅನ್ನೋದು ಅದು ಉತ್ಸವ ಅಲ್ಲ, ವ್ರತ ಆಗಿದೆ. ಅದು ಮನೆಯಲ್ಲಿ ಗಣಪತಿನ ಇಟ್ಟು ಪೂಜೆ ಮಾಡ್ತಾ ಇದ್ದಂಥದ್ದು. ಆದರೆ ಸ್ವಾತಂತ್ರ್ಯಕ್ಕಿಂತ ಮೊದಲು ಲೋಕಮಾನ್ಯ ತಿಲಕರು ಅದನ್ನು ನಾಲ್ಕು ಜನ ಸೇರಿ ಒಂದು ಕಡೆ ಸಾಮೂಹಿಕವಾಗಿ ಮಾಡಬೇಕು ಅಂತೇಳಿ ಶುರು ಮಾಡಿದರು. ಆ ಒಂದು ದೊಡ್ಡ ಉದ್ದೇಶ ಅಂತ ಮಹಾನ್ ಆತ್ಮ ಅವರು, ಚೇತನ ಅವರು. ಯಾಕೆ ಮಾಡಿದರು? ಆವಾಗ ಹಿಂದೂಗಳು ಒಂದು ಸಂಘಟನೆ ಆಗುವಂಥ ಅವಶ್ಯಕತೆ ಇತ್ತು. ಅದಕ್ಕೋಸ್ಕರ ಒಂದು ಉದ್ದೇಶ, ಮಹಾನ್ ಉದ್ದೇಶ ಇಟ್ಟು ಅವ್ರು ಸಾರ್ವಜನಿಕ ಗಣೇಶೋತ್ಸವ ಒಂದು ಪರಿಕಲ್ಪನೆಯನ್ನು ಇಡೀ ಭಾರತದಲ್ಲಿ ಜಾರಿಗೆ ತಂದರು. ಗಣೇಶನ ಮೂಲಕ ನಾವು ಹಿಂದೂಗಳು ಒಗ್ಗಟ್ಟಾಗಬೇಕು, ನಾವು ಒಂದು ಮಾತು ಮೇಲೆ ನಿಲ್ಲಬೇಕು, ನಮ್ಮ ಧರ್ಮಶ್ರದ್ಧೆ ಹೆಚ್ಚಾಗಬೇಕು, ನಮ್ಮಲ್ಲಿ ಆಧ್ಯಾತ್ಮಿಕ ಬಲ ವೃದ್ಧಿಯಾಗಬೇಕು. ಯಾವುದೇ ಒಂದು ಹೋರಾಟ ಮಾಡಬೇಕು ಅಂದ್ರೆ ಮನುಷ್ಯನಿಗೆ ಬುದ್ಧಿಬಲ, ಶರೀರ ಬಲ ಮಾತ್ರ ಸಾಕಾಗೋದಿಲ್ಲ. ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಇರೋದು ಅಂದರೆ ಆಧ್ಯಾತ್ಮಿಕ ಬಲ, ಆ ದೈವ ಬಲ ಬೇಕು. ಆ ಬಲ ನಮಗೆ ಸಿಗಬೇಕು ಅಂತ ಹೇಳಿದ್ರೆ ನಾವು ಮಾಡುವಂಥ ಗಣೇಶೋತ್ಸವ ಒಳ್ಳೆಯದಾಗಿ ನಡಿಬೇಕು, ಆದರ್ಶವಾಗಿ ನಡಿಬೇಕು. ಹಾಗಾದರೆ ಸೊ ಲೋಕಮಾನ್ಯ ತಿಲಕರ ಉದ್ದೇಶ ನೆರವೇರ್ತಾ ಇದೆ, ನಾವೆಲ್ಲರೂ ನೋಡುವ. ಪೂಜೆ ಹೇಗಾಗ್ತದೆ, ಎಷ್ಟೊತ್ತಿಗೆ ಬರ್ತಾರೆ.
ಈ ಸಂದರ್ಭ ಅಪರಾಧ ವಿಭಾಗದ ಉಪನಿರೀಕ್ಷಕಿ ಗೀತಾ ಹಾಗೂ ಕುಶಾಲನಗರದ ವಿವಿಧ ಗಣಪತಿ ಸೇವಾ ಸಮಿತಿಯ ಪ್ರಮುಖರು ಹಾಜರಿದ್ದರು.